ಹೇಳಿ, ಹೇಗಿದೆ ಸಿನಿಮಾ? ಎಷ್ಟು ಖುಷಿ ಆಗ್ತಿದೆ?
ಸಿನಿಮಾ ಚೆನ್ನಾಗೈತಣ್ಣ, ತುಂಬ ಖುಷಿ ಆಯಿತು ನೋಡಿ. ಬಾಸ್ನ ಒಂದ್ಸಲ ಮೀಟ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಬಟ್ ಆದರೆ ಬರ್ಡೇ ಕ್ಯಾನ್ಸಲ್ ಆಗಿ ತುಂಬ ಬೇಜಾರಾಯಿತು. ಬಾಸ್ ಹೇಳಿದ್ದಾರೆ ಒಂದಿನ ಮೀಟ್ ಆಗ್ತೀವಿ ಅಂತ, ಆ ದಿನ ಹೋಗ್ತೀವಿ, ಖಂಡಿತ ಬಾಸ್ನ ಮೀಟ್ ಆಗ್ತೀವಿ. ಅದೇ ಥರ ಒಂದು ಹೇಳ್ಬೇಕು ಅಂದರೆ ಅತ್ತಿಗೆ ಅಂತಲೇ ಹೇಳ್ಬೋದು ನಮ್ಮ ಅತ್ತಿಗೆ ಬಗ್ಗೆ. ಬಟ್ ದೇವರಂಥ ಮನುಷ್ಯರವರು. ಆವತ್ತು ಯಾವುದೋ ಪ್ರೇಮ್ ಅವರ ಬಾಂಬೆದನ್ನು ಮದುವೆಗೆ ಹೋಗಿ ಅದಕ್ಕೆ ತುಂಬ ಖುಷಿ ಪಟ್ಟಿದ್ದಾರೆ. ಯಾರಿಗೂ ಅಷ್ಟು ಕ್ರೌಡ್ ಆಗಿಲ್ಲ, ನಮ್ಮ ಬಾಸ್ ಬಿಟ್ಟರೆ ಯಾರೂ ಕ್ರೌಡ್ ಆಗಿಲ್ಲ, ಬಂದು ಹೋಗಿದ್ದಾರೆ. ಬಟ್ ನಮ್ಮ ಬಾಸ್ ಕದರು ಅಲ್ಲಿ ಗೊತ್ತಾಯಿತು. ನಮ್ಮ ಬಾಸು ಜೈ ಡಿ ಬಾಸ್ ಅಷ್ಟೇ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಮೊದಲನಾಗಿ ಹೇಳ್ಬೇಕು ಅಂದರೆ ಈ ಮೂವಿ ಬಂದಾಗ ನಾವಿನ್ನೂ ಚಿಕ್ಕ ಹುಡುಗ, ಆ ಥಿಯೇಟ್ರಿಗೆ ಅವಾಗ ಥಿಯೇಟ್ರಿಗೆ ಬಂದು ನೋಡೋಕ್ಕೆ ನಮ್ಗೆ ಆಗಿರಲಿಲ್ಲ. ಬಟ್ ನಮಗೋಸ್ಕರನೇ ಈಗ ಮತ್ತೆ ರೀ ರಿಲೀಸ್ ಮಾಡಿದ್ದಾರೆ ಫಿಲಮು. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಬಾಸ್ಗೆ ನಾನು ತುಂಬ ಚಿಕ್ಕ ಹುಡುಗನಿಂದಲೂ ದೊಡ್ಡ ಫ್ಯಾನ್ ಸರ್. ಅವ್ರು ಯಾವುದೇ ಫಿಲಮ್ ರೀ ರಿಲೀಸ್ ಆಗಲಿ ಇಲ್ಲ ಹೊಸ್ದಾಗೆ ರಿಲೀಸ್ ಆಗಲಿ ಥಿಯೇಟ್ರಿಗೆ ಫಸ್ಟ್ ಶೋ ಬಂದೇ ನೋಡೋದು. ಆದರೂ ಬಾಸ್ಗೆ once again advance happy birthday boss. ನೀವು 100 ವರ್ಷ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಆಯಸ್ಸು ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ ಸರ್. ಇಂದ ಸಂದರ್ಭದಲ್ಲಿ ಜೈ ಡಿ ಬಾಸ್.
ದೇವರಲ್ಲಿ ಕೇಳಿದೆ ವರವ, ನೀಡಿದನು ಅವನ ಸ್ವರವ, ಜಗದಲ್ಲಿ ಇದನ್ಯಾರು ತಿಳಿದೋರು, ನಾ ಹಾಡೋ ಹಾಡುಗಳೆಲ್ಲ ನಾನು ಪಂಡ ಬದುಕಿನ ಪಾಡು, ಜನರಲ್ಲಿ ಇದನ್ಯಾರು ತಿಳಿದೋರು, ಮನದಲ್ಲಿ ಮಾಳಿಗೆ ವಾಸ, ಬರೆದಿಟ್ಟು ಮರದಡಿ ವಾಸ, ಇದ್ದರೇನು ನೋವಿನ ನೋವುಗಳಿಲ್ಲ, ರಾಗವಿದೆ ತಾಳವಿದೆ ನನಗೂ ಒಂದು ಗರ್ವವಿದೆ, ಸತ್ಯವೆಂದು ನನ್ನಲ್ಲಿ ಉಂಟು ಬೇರೇನು ಬೇಕು, ನನ್ನೆದೆ ಬಾನಲಿ ರೆಪ್ಪೆಯ ತೆರೆಯೋ ಬಣ್ಣದ ಹಕ್ಕಿಗಳೇ, ನನ್ನ ಕತೆಯ ಕೇಳಲು ತಾನೇ ನಿಮ್ಮ ರೆಕ್ಕೆಯು ತಾನೇ ಮುಚ್ಚುವುದು, ಕಿಲ ಕಿಲ ನಗಿಸಿ ಕಚಗುಳಿಸೋ ಚಿಮ್ಮುವ ನೀರೆಲೆಯೇ, ನನ್ನ ಸ್ಥಿತಿಯ ಕೇಳಲು ನಿಮ್ಮಯ ಸಡಗರ ಮೌನವ ತಾಳುವುದು. Thank you.